ಕರ್ನಾಟಕ ದಾವಣಗೆರೆಂದೇ ಹೋರಾಟ ಪ್ರಾರಂಭ ಆದ್ರೆ ವಿಧಾನಸೌಧ ಮೂರನೇ ಮನೆಗೆ ಹೋಗೋದಾನೆ ಹೋಗೋದಿಲ್ಲ ಭರತ್ ಮಾತಾಕಿ ನರೇಂದ್ರ ಮೋದಿ ಅವರಿಗೆ ಅಮಿತ್ ಶಾರವ್ರಿಗೆ ಜೆ ಪಿ ನಡ್ಡಾರವರಿಗೆ ಕರ್ನಾಟಕದ ರಾಜ್ಯದಲ್ಲಿ ಭಾರತೀಯ ದೇಪಿನ ರೈತ ನಾಯಕರು ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧದ ನಡುವೆ ైత నయక యడ్యూరప్పనవరి రైతు నాయక యడ్యూరప్పనవరి భవిష్యద నయక యార భవిష్యద నయక్యారు ఈభ కేంద్ర బిందారు ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಸೌಮ್ಯ ಸ್ವಭಾವದ ನಗುವಿನ ಸರ್ದಾರ ಆತ್ಮೀಯರ ಹಿರಿಯರಾದ ಬಂದಿದ್ಯಾ ಪ್ರತಿಪಕ್ಷದ ಮೇಲ್ಮನೆ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರೇ ಮಾಜಿ ಉಪಮುಖ್ಯಮಂತ್ರಿಗಳು ಪ್ರಸ್ತುತ ಲೋಕಸಭಾ ಸದಸ್ಯರು ಹಿರಿಯರು ಮಾರ್ಗದರ್ಶಕರಾದ ಗೋವಿಂದ್ ಅವರೇ ಸಮಾರಂಭದ ಅಧ್ಯಕ್ಷರು ಆತ್ಮೀಯ ರಾಜಶೇಖರ್ ನಾಗಪ್ಪನವರೇ ಈಗಾಗಲೇ ರಾಜಶೇಖರ್ ನಾಗಪ್ಪನವರು ಸ್ವಾಗತ ಬಯಸೋ ಎರಡರಿಂದ ಬಲಗಡೆ ಇರತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳೇ ಮುಖಂಡರುಗಳೇ ಪದಾಧಿಕಾರಿಗಳೇ ಸಮಾರಂಭದಲ್ಲಿ ಪಾಲ್ಗೊಂಡಂತ ಜನಾಕ್ರೋಶ ಯಾತ್ರೆಯಲ್ಲಿ ಪಾಲ್ಗೊಂಡಂತ ಭಾರತೀಯ ಜನತಾ ಪಾರ್ಟಿಯ ದಾವಣಗೆರೆ ಜಿಲ್ಲೆಯ ಗೌರವಾತ ಎಲ್ಲ ಮುಖಂಡಗಳೇ ಕಾರ್ಯಕರ್ತ ಬಂಧುಗಳೇ ಮಾತಿದಾರೆ ಮಾಧ್ಯಮದ ಸ್ನೇಹಿತರೆ ಇನ್ನು ದಾವಣಗೆರೆ ನಗರಕ್ಕೆ ಮಧ್ಯ ಕರ್ನಾಟಕ ಹೋರಾಟಕ್ಕೆ ಮತ್ತೊಂದು ಹೆಸರು ಯಾವುದು ದಾವಣಗೆರೆ ಇಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಾದರೆ ಏನಪ್ಪನಿ ವಿಧಾನಸೌಧ ಮೂರನೇ ಬಾರಿಗೆ ಸರ್ಕಾರ ಬರುತ್ತಾನೆ ಅದಕ್ಕೋಸ್ಕರ ಮಧ್ಯ ಕರ್ನಾಟಕ ದಾವಣಗೆರೆ ಮೂರನೇ ಹಂತದ ಜನಾಕ್ರೋಶ ಯಾತ್ರೆ ಆಗಮಿಸಿ ನಮ್ಮೆಲ್ಲ ನಾಯಕರು ವೇದಿಕೆ ಮೇಲೆ ಉಪಸ್ಥಿತಿದ್ದಾರೆ ನಾನು ಅಧ್ಯಕ್ಷರಿಗೆ ವಿನಂತಿಯನ್ನು ಮಾಡ್ತೀನಿ ಎಲ್ಲ ಮುಖಂಡರಿಗರಿಗೆ ಈ ಕಾರ್ಯಕ್ರಮ ನಮಗೆ ತೃಪ್ತಿ ಇಲ್ಲ ಬೆಳಗ್ಗೆ ಎಲ್ಲ ಅಡಿಕೆ ಮತ್ತೊಂದು ನೀರು ಮುಗಿಸಿ ಬಂದಿರಿ ನಮಗೆ ಮಧ್ಯಾಹ್ನ ಕೊಡಬೇಕಾಯಿತು ಯಾಕಂದ್ರೆ ಸಮಾರಂಭ ಇನ್ನೂ ಎಷ್ಟರ ಖರ್ಚು ನಾವೆಲ್ಲ ಮಾಡ್ತೀವಿ ಅಧ್ಯಕ್ಷರಿಗೂ ಮತ್ತೆ ಎಲ್ಲ ಮುಖಂಡರಿಗೂ ವಿನಂತಿ ಮಾಡ್ತೀನಿ ಸಮಾರೋಪ ಕಾರ್ಯಕ್ರಮ ಜನಾಕ್ರೋಶ ಯಾತ್ರೆ ದಾವಣಗೆರೆ ಕೊಡ್ರಿ ಮಧ್ಯಾಹ್ನ ಮೂರು ಗಂಟೆಗೆ ಯಾಕಂದ್ರೆ ಎಲ್ಲ ಹೋರಾಟಗಳು ಇಲ್ಲಿ ಯಶಸ್ವಿಯಾಗಿದೆ ನಾವು ಹತ್ತಾರ ಬಹಳಷ್ಟು ಕಾರ್ಯಕ್ರಮ ಮಾಡಬೇಕಂದ್ರೆ ಕಾರಣಂತ ಮುಂದೋಗಿದೆ ಅದಕ್ಕೋಸ್ಕರ ಜನಾಕ್ರೋಶ ಯಾತ್ರೆಯ ಸಮಾರೋಪ ಸಮಾರಂಭವನ್ನ ದಾವಣಗೆರೆ ದಾವಣಗೆರೆ ಕೊಡ್ರಿ ಅಂತ ಹೇಳಿ ರಾಜ್ಯದ ಅಧ್ಯಕ್ಷ ಎಲ್ಲಾ ಮುಖಂಡರಿಗೆ ವಿನಂತಿ ಮಾಡ್ತಾರೆ ತಮ್ಮೆಲ್ಲರ ಪರವಾಗಿ ಮಾಡ್ಬೋದಾನೆ ಮಾಡಬಹುದಾ ಬಂದಿದೆ ರಾಜ್ಯದಲ್ಲಿ ಸರ್ಕಾರ ಸತ್ತು ಹೋಗಿದೆ ಕಳೆದ ಎರಡು ವರ್ಷಗಳಿಂದ ಸುಳ್ಳು ಬರುವ ಹೇಳಿ ಆದ್ಮೇಲೆ ಈ ಸರ್ಕಾರಕ್ಕೆ ಗೃಹಲಕ್ಷ್ಮಿ ಬಂದಿಲ್ಲ ನಮ್ಮ ಸಹೋದರಿ ಲಕ್ಷ್ಮಿ ಅಬ್ಬಾಳ್ಕರ್ ಹೇಳ್ತಾರೆ ಇಲ್ಲ ನಾನು ಆಸ್ಪತ್ರೆಯಲ್ಲಿ ಮಲಗಿದ್ದೆ ಹಣ ಬಿಡುಗಡೆ ಆಗಿಲ್ಲ ಅಣ್ಣಾ ಅಂತಾರೆ ಅಕ್ಕ ನಿನಗೇನು ಆರೋಗ್ಯ ಅನಾರೋಗ್ಯ ಇರಲಿ ಚೆನ್ನಾಗಿರಲಿ ದೇವ್ರ ಕಾಪಾಡ ನಿಮ್ಮ ಚೆನ್ನಾಗಿರ್ಲಿ ಆದ್ರೆ ನೀವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರಿ ನಿಮ್ಮ ಆರ್ಥಿಕ ಇಲಾಖೆ ಅದು ಆಸ್ಪತ್ರೆ ಸೇರಿದೆಯಾ ಹಣ ಇಲ್ಲ ಎಲ್ಲಿಗಾಯ್ತು ಗೃಹಲಕ್ಷ್ಮಿ ಬಿಡುಗಡೆ ಮಾಡಿಲ್ಲ ಇವನ್ ಇಲ್ಲಿ ಯುವಕರು ಸಿಗಲೇ ಇಲ್ಲ ಗೃಹ ಜ್ಯೋತಿ ವಿದ್ಯುತ್ ಹೊರ ಜಾಸ್ತಿ ಆಗಿದೆ ಶಕ್ತಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅದೇ ಮನೆಗೋದು ಮಾವ ಮನೆಗೆ ಹೋಗೋದು ಅವ್ರಿಗೂ ಇಲ್ಲಿಗೆ ಹೋಗ್ಬೋದು ಎಲ್ಲೆಡ ಗ್ರಾಮಾಂತರ ಸಾರಿಗೆನೇ ಇಲ್ಲ ಹಾಗಾಗಿ ಪಂಚಭಗಳು ಸುಳ್ಳಿ ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಸತ್ತು ಹೋಗಿದೆ ಬದುಕಿಲ್ಲ ಟೇಕಪ್ ಆಗಿಲ್ಲ ಅದಕ್ಕೋಸ್ಕರ ಈ ಜನಸಂಘರ್ಷ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗಿದೆ ಬಂಧುಗಳೇ ನಾನು ಕೇಳಕ್ಕೆ ಚಪ್ಪ ಸಿದ್ದರಾಮಯ್ಯವರೇ ಸುಳ್ಳೇ ಅಧಿಕಾರಕ್ಕೆ ಬಂದ್ರಲ್ಲ ನಲವತ್ತೆಂಟು ಅಗತ್ಯ ವಸ್ತುಗಳು ಬೆಲೆ ನಾಯಕರು ಮಾತಾಡ್ತಾರೆ ಹೆಚ್ಚು ಮಾತಾಡಲ್ಲ ನಲವತ್ತೆಂಟು ವಸ್ತುಗಳು ಹಾಲು ಉತ್ಪಾದನೆ ಮಾಡ ಇಪ್ಪಂ ಬಾಳಿನ ರೈತರು ಮಕ್ಕಳು ಎಮ್ಮೆ ಕಟ್ಟಿಲ್ಲ ಹಾಕಲು ಕಟ್ಟಿಲ್ಲ ನಮ್ಮ ತಾಯಿ ಹಾಲು ಕರಿತಿದ್ರು ಬೆಣ್ಣೆ ಕರಿತು ಮಜ್ಜಿಗೆ ಮಾಡಿದ್ರು ಸೇರುಗಟ್ಟೆ ಹಾಲು ಕೊಡ್ತಿದ್ವಿ ಆದ್ರೆ ಇಪ್ಪತ್ ಪರ್ಸೆಂಟ್ ಅವ್ರಿಗೆ ಕೊಡೋಣ ಎರಡೂಪ್ಪ ಐದುಗಾರಿಕೆಗೆ ಪ್ರೋತ್ಸಾಹನ ಕೊಟ್ಟರು ಬೇಕಲ್ಲ ಲೀಟರ್ ಹಾಲು ತಗೊಂಡು ಚಹಾ ಕಾಪಿ ಕುಡಿಬೇಕು ಅಂದ್ರೆ ಹಾಲಿನ ದರವನ್ನ ದುಪ್ಪಟ್ಟು ಮಾಡಿದರೆ ಹಾಲು ಹಾಲ್ಕೋ ಹಾಲು ಹಾಲಿಂದ ಹಿಡಿದು ಹಾಲ್ಕೋ ಹಾಲು ಪೆಟ್ರೋಲ್ ಡೀಸೆಲ್ ದರ ಏಳುವ ಪರ್ಸೆಂಟ್ ಜಾಸ್ತಿ ಆಗಿದೆ ರಾಜ್ಯ ಈ ದೇಶದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹೇಳಕ್ಕೆ ಹೆಚ್ಚಪಡಗಳಿಗೆ ಮತ್ತು ಎಣ್ಣೆ ಮನೆ ಊಟ ಅಡಿಗೆ ಎಣ್ಣೆ ಎಲ್ಲವೂ ಜಾಸ್ತಿ ಆಗಿದೆ ಅದಕ್ಕೋಸ್ಕರ ಈ ಸರ್ಕಾರ ವಿರುದ್ಧವಾಗಿ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಜನ ಸಕ್ಕ ಜನಾಕ್ರೋಶ ಯಾಕೆ ಮೈಸೂರಿಂದ ಏಳನೇ ತಾರೀಕು ಪ್ರಾರಂಭವಾಗಿ ಇವತ್ತಿಗೆ ಮೂರನೇ ಹದಿನಾರನೇ ಜಿಲ್ಲೆಗಳು ಅತ್ಯಂತ ಯಶಸ್ವಿಯಾಗಿದೆ ರಾಜ್ಯದಲ್ಲಿ ಸರ್ಕಾರಕ್ಕೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ನಡುಕ ಪ್ರಾರಂಭ ಆಗಿದೆ ಎಲ್ಲಿ ಎಲ್ಲಿ ಕೆ ಶಿವಕುಮಾರ್ ಭಾರಿ ಕಲಾಕಾರ ಕಲಾವಿದ ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಡಿ ಕೆ ಶಿವಕುಮಾರ್ ಅಣ್ಣ ಅಬಾ ಬಬಾ ಹೈಕಮಾಂಡ್ ನೀವು ಒತ್ತಡ ಹಾಕ್ಸಿ ಎಲ್ಲ ದೇವಸ್ಥಾನಗಳನ್ನು ಸುತ್ತಿ ಏನಾದ್ರೂ ಮಾಡಿ ಆ ಕುರ್ಚಿ ಬೋಟು ನಟ್ಟು ಅಂದ್ರಲ್ಲ ಕಲಾವಿದರಿಗೆ ಆ ಬೋಟು ನಟ್ಟು ಲೂಸ್ ಮಾಡಿ ಆ ಮುಖ್ಯಮಂತ್ರಿ ಕುರ್ಚಿ ಕೂರ್ಬೇಕಂತೇಳಿ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಪ್ರವಾಸ ಮಾಡ್ತದ್ರಿ ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಸುಮ್ಮನೆ ಬಿಟ್ಬಿಡ್ತಾರ ನಾನು ಹದಿನಾರು ಬಜೆಟ್ ಮಾಡಿಸಿದ್ದೀನಿ ಅಂತ ಹೇಳಿ ಅವ್ರ ಹಿಂಭಾಗಲಕ್ಕ ಮುಖಾಂತರ ಸಿದ್ದರಾಮಯ್ಯ ಮುಂದಿನ ಮುಖ್ಯಮಂತ್ರಿ ಅಲ್ಲಿ ಅವರೇ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳ್ತಾರೆ ನಿಮ್ಮಿಬ್ಬರ ಜಗಳ ಅಂತ ಜಗಳ ಕೂಸು ಬಿಡುವಾಗಿದೆ ಈ ರಾಜ್ಯದ ಜನ ಬೀದಿ ಪಾಲಾಗ್ತದ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಸಿದ್ದರಾಮಯ್ಯನವರೇ ವಿಜಯೇಂದ್ರ ಭಾರತೀಯ ಜನತಾ ಪಾರ್ಟಿ ಜನಿಸಿದ್ರೆ ವ್ಯಂಗ್ಯವಾಗಿ ಮಾತಾಡ್ತೀರಾ ಹಾಲಿಗೆ ಪ್ರೋತ್ಸಾಹ ಹಾಲಿಗೆ ಹೈನುಗಾರಿಕೆ ಜಾಸ್ತಿ ಮಾಡ್ರಿ ಆಯ್ತು ನಿಮ್ಮ ಸರ್ಕಾರ ನಿಮಗೆ ಸೋಲಿಕೆ ಆಗ್ತದೆ ಅಲ್ಲ ಎಸ್ಸಿಪಿಟಿಸಿ ನಲವತ್ತಾರು ಸಾವಿರ ಕೋಟಿ ನಾವು ಇಟ್ಟಿದ್ದನ್ನು ಡೈವರ್ಟ್ ಮಾಡಿಲ್ಲ ಅದನ್ನು ಇಲ್ಲ ಜನರಿಗೆ ಯಾಕೆ ನೀವು ಹೈನುಗಾರಿಕೆ ಯಡಿಯೂರಪ್ಪ ಕೊಡಬಾರದು ಇವತ್ತು ಅಗತ್ಯ ವಸ್ತುಗಳ ಬೆಲೆ ಇಳಿಸಬೇಕು ಅಲ್ಲಿವರೆಗೂ ನಮ್ಮ ಸರ್ಕಾರ ನಮ್ಮ ಪಕ್ಷ ಹೋರಾಟ ಅಂತ ಅಂತೇಳಿ ಸರ್ಕಾರಕ್ಕೆ ಯಕ್ಷೆ ಕೊಡುತ್ತೆ ರಾಜ್ಯದ ಅಧ್ಯಕ್ಷ ಎಲ್ಲ ಮುಖಂಡರುಗಳು ಬಂದರೆ ಬಂಧುಗಳೇ ಇವತ್ತು ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಜನ ಸಂಕಲ್ಪ ಮಾಡಬೇಕು ರಾಜ್ಯದ ಅಧ್ಯಕ್ಷ ಹೇಳಬೇಕು ಅಧ್ಯಕ್ಷ ಈ ಸರ್ಕಾರ ವಿರುದ್ಧ ತೊಡೆಜ್ಜಿ ಈ ಕಾರ್ಯಕ್ರಮದಲ್ಲಿ ಭಾರಿ ಕೋಲ್ ಚಳವಳಿ ಮಾಡ್ತೀವಿ ನಮ್ಮ ತಾಯಿಗಳು ಪರಿಕೆ ಸೇವೆ ಮಾಡ್ತೀವಿ ಅಂತ ಹೇಳ್ಬಹುದಾ ಈ ಸರ್ಕಾರಕ್ಕೆ ಪರಿಕೆ ಸೇವೆ ಮಾಡ್ತೀವಿ ಅನಗತ್ಯ ಮೇಲೆ ಇಳಿಸಬೇಕು ಮತ್ತು ಅನಗತ್ಯವಾಗಿ ನರೇಂದ್ರ ಮೋದಿ ಅವರು ಟೀಕೆ ಮಾಡ್ತಾರೆ ನರೇಂದ್ರ ಮೋದಿ ಜನ ನಾಯಕ ಏನು ಫೋರ್ ಪರ್ಸೆಂಟ್ ಮೀಸಲಾತಿ ಅದರಲ್ಲೂ ವಿಷಯ ಇದೆ ಅಧ್ಯಕ್ಷ ನನ್ನ ಮುಖಂಡರುಗಳು ಮಾತಾಡ್ತಾರೆ ಈ ದೇಶದ ಇತಿಹಾಸದಲ್ಲಿ ಅಂಬೇಡ್ಕರ್ ನೀವು ಅಪಮಾನ ನೀವು ಸತ್ತಾಗ ಜಾಗ ಕೊಡಲಿಲ್ಲ ಈಗ ಅಂಬೇಡ್ಕರ್ ಅವರ ಸಂವಿಧಾನ ಬುಕ್ಕನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ರಾಹುಲ್ ಗಾಂಧಿ ಎಣಸು ಪಪ್ಪು ಗಾಂಧಿ ಕೆ ಶಿವಕುಮಾರ್ ಸಂವಿಧಾನ ಬದಲಾವಣೆ ಮಾಡ್ತೀವಿ ಹೇಳಿದ್ರು ನಿಮಗೆ ಗೌರವ ಇದ್ರೆ ಸಿದ್ದರಾಮಯ್ಯವರೇ ಮಾನವ ಮರ್ಯಾದೆ ಇದ್ರೆ ಶೇಕಡ ನಾಲ್ಕು ಪರ್ಸೆಂಟ್ ಅಲ್ಪಸಂಖ್ಯಾತರು ನಾವು ಯಾರು ವಿರೋಧಿಗಳಲ್ಲ ಅಲ್ಪಸಂಖ್ಯಾತರಿಗೆ ಫೋರ್ ಪರ್ಸೆಂಟ್ ಜನಗಣತಿಯಲ್ಲಿ ನಂಬರ್ ಒನ್ తోసిన జమీర్ అహమద్ మిస్టర్ జమీర్ అహమద్దు జమీర్ అహమద్ కర్ణాటక కదా జారీ కర్ణాటక నిమ్మ అప్పన మన ఆస్తి అప్పన మన ఆస్తి జమీర్ డిజెళ్ళి కేజల్లి మైసూర్ ఉదరగ ఠా ఇప్పుడు పోలీస్ ఠాణి నేనే కారణ ఇవత్తు ప్రచోదన భాష మి హిందూ భూమ ಮಠ ಮಾನ್ಯ ಭೂಮಿಯನ್ನ ಕಬ್ಜಾ ಮಾಡ್ತಾರೆ ಬಿಟ್ಟು ಬಿಡ್ತೀವ ಹಿಂದೂಗಳು ಹುಷಾರಂತ ನಾನು ಜಮೀರ್ ಅಹಮದ್ ಹೇಳಿಕೆ ಕೊಡ್ತಾ ಫೋರ್ ಪರ್ಸೆಂಟ್ ಗುತ್ತಿಗೆ ಅವಕಾಶ ಕೊಡೋದು ಅದಕ್ಕೋಸ್ಕರ ಜನಾಕರ್ಷ ಇವತ್ತು ದಾವಣಗೆರೆಗೆ ಆಗಮಿಸಿದ ರಾಜ್ಯದಲ್ಲಿ ಪ್ರವಾಸ ಮಾಡ್ತದೆ ಬಂದ್ರೆ ಈ ಸರ್ಕಾರ ವಿರುದ್ಧವಾಗಿ ತೊಡೆ ತಟ್ಟಿ ನಾವು ಹೇಳಿ ವಿನಂತಿ ಮಾಡ್ತೀನಿ ಜನರಿಗೆ ನಮ್ಮ ರಾಜೀವರ ಸಿಗ್ನಲ್ ಕೊಡಕ್ಕೆ ಬಂದು ರಾಜೀವ್ ಮುಗಿಸ್ಕೊಡ್ತೀನಿ ಅರ್ಥ ನನಗೆ ಅರ್ಥ ಅರ್ಥೈತೆ ನನಗೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಅಂದ್ರೆ ಯಡಿಯೂರಪ್ಪ ತಾನೇ ಅಭಿವೃದ್ಧಿ ಯಾರು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿ ಕಚೇರಿ ಮಹಾನಗರ ಪಾಲಿಕೆ ನೂರು ಕೋಟಿ ಇರಬಹುದು ಅದು ದಾವಣಗೆರೆ ಜಿಲ್ಲೆ ಎಲ್ಲಾ ಕ್ಷೇತ್ರಗಳಿಗೆ ಮುಖಾಂತರ ಈ ರಾಜ್ಯದಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತ ಯಾರಾದ್ರೂ ಮಾನಕಂದ್ರೆ ಅದು ಯಡಿಯೂರಪ್ಪ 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 ಸಂಘರ್ಷ ಯಡಿಯೂರಪ್ಪ ಅಂದ್ರೆ ಯಡಿಯೂರಪ್ಪ ಅಂದ್ರೆ సంఘర్షూ మగా అంత న విజయేంద్రతా విజయేంద్ర సంఘటన చతుర సమర్థ ఇదే యూడా సైట్ వారు సమయ సర్క స ఒంటే నిల్సినోార విజయేంద్ర తే బెంగళూరిందూడ మైసూర్ వరకు పదయాత్ర ఇది హోర తనే వాల్మీకి ನಾಗೇಂದ್ರ ರಾಜೀನಾಮೆ ಕೊಟ್ಟರು ಹೋರಾಟ ವಿಧಾನಸಭೆ ಒಳಗುವರೆಗೂ ಈ ರೀತಿ ವಿಜೇಂದ್ರ ಅವರು ಈ ರಾಜ್ಯದ ಯುವ ನಾಯಕರಾಗಿ ಬೆಂಗಳೂರು ಮಹಾನಗರ ಪಾಲಿಕೆಯ ಪ್ರಧಾನ ಕಾರ್ಯ ಮೋರ್ಚಾ ರಾಜ್ಯದ ಪ್ರಧಾನ ಕಾರ್ಯ ರಾಜ್ಯದ ಉಪಾಧ್ಯಕ್ಷರಾಗಿ ಈ ರಾಜ್ಯದ ಅಧ್ಯಕ್ಷ ಆಗಿ ಎಲ್ಲ ಹಿರಿಯರು ಹಳ್ಳೆ ಬೇರೆ ಹೊಸ ಸೇರಿದ ಸೇರಿದ್ರು ನೋಡಿ ಕಾರಜೋಳ ಅಂತ ಹಿರಿಯರು ಚಲವಾದಿ ನಾರಾಯಣ ಸ್ವಾಮಿ ಅವರು ಸದಾ ಬಹಳ ಚಂದ ಹಿರಿಯ ಅವರೆಲ್ಲರ ಜೊತೆಗೂಡಿ ಕೂಡಿ ಜನಾಕ್ರೋಶ ಅತ್ಯಂತ ಯಶಸ್ವಿಯಾಗಿದೆ ಅದಕ್ಕೋಸ್ಕರ ನಾನು ಹೇಳ್ತದಿ ವಿಜಯೇಂದ್ರ ಅವರಿಗೆ ನಾನು ಹೇಳ್ತಿದ್ದೀನಿ ವಿಜಯೇಂದ್ರ ಅವರಿಗೆ ಆದೇಶ ಅಲ್ಲ ನಿಮ್ಮ ಪರವಾಗಿ ಭರವಸೆ ಕೊಡಬಹುದಾ ವಿಜಯೇಂದ್ರ ಅವರೇ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಜೊತೆಗೆ ಈ ಜಿಲ್ಲೆಯ ಜನ ನಾವಿದ್ದೇವೆ ನುಕ್ಕಿ ಮುನ್ನೂಚಿ ಹೇಳ್ಬೋದಾ ಎರಡು ಕೇಳಿದ್ದೇನೆ ಹೆಜ್ಜೆಗೆ ಅಜ್ಜಿಗೆ ಹಾಕಿ ಎಗಲಿಗೆ ಎಗಲು ಕೊಟ್ಟು ಅವರಿಗೆ ನಾವು ಪಕ್ಷದ ಸಂಘಟನೆಗೆ ನಮ್ಮ ಉಸಿರು ಬೆವರು ಸುರಿಸಬೇಕು ಅದಕ್ಕೋಸ್ಕರ ವಿಜಯೇಂದ್ರ ಅವರಿಗೆ ಭರವಸೆ ಕೊಡ್ತೀವಿ ಮುಂಬರುವ ದಾವಣಗೆರೆ ಜಿಲ್ಲೆ ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿ ಬೆಳೆಸಿದ್ದು ಸನ್ಮಾನ ರವೀಂದ್ರನಾಥ್ ಅವರು ರವೀಂದ್ರನಾಥ್ ಅವರು ಇವತ್ತು ಅವ್ರು ಬರಬೇಕಾಯ್ತು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಕ್ಕೆ ನಿನ್ನೆ ಮೊನ್ನೆ ಇಲ್ಲಿ ಬಂದೋದ್ರು ಅವರು ಇಲ್ಲ ನಾನು ಅಧ್ಯಕ್ಷನ್ ಭೇಟಿ ಮಾಡ್ತೀನಿ ಅವರಿಗೆ ಮೊನ್ನೆ ನಮ್ಮ ದಾವಣಗೆರೆ ಯೂನಿವರ್ಸಿಟಿ ಯೂನಿವರ್ಸಿಟಿ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು ಯಡಿಯೂರಪ್ಪ ಯಡಿಯೂರಪ್ಪ ದಾವಣಗೆರೆ ಯೂನಿವರ್ಸಿಟಿ ಕೊಡುದು ಯಡಿಯೂರಪ್ಪ ರಸ್ತೆಗಳು ಮಾಡಿದ್ದು ಯಡಿಯೂರಪ್ಪ ಕುಡಿ ನೀರು ಕುಡಿದ್ರು ಯಡಿಯೂರಪ್ಪ ಹಾಗಾಗಿ ರವೀಂದ್ರನಾಥ್ ಅವರು ಬರಬೇಕಾಗಿತ್ತು ರವೀಂದ್ರನಾಥ್ ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದ್ದಕ್ಕೆ ಇವತ್ತು ಲೌಕಿಕರ ನಾರಾಜ್ ಬರ್ತೀವಿ ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ